Jakar Academy.
Hello, welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ಮಕ್ಕಳು ಈಗಾಗಲೇ ನಿಮ್ಮ SSLC ತರಗತಿಯಲ್ಲಿ ಪೂರ್ಣವಾಗಿರತಕ್ಕಂತಹ ಇವತ್ತಿನ 4 ಏಪ್ರಿಲ್ 2025ರಂದು ನಡೆದಿರುವಂತಹ ಆನ್ಯುವಲ್ ಎಕ್ಸಾಮ್ ಹಿಂದಿ ಕೀ ಆನ್ಸರ್ ಅನ್ನ ನೋಡ್ತಾ ಹೋಗೋಣ. ಸೊ ಮೊಟ್ಟ ಮೊದಲನೇದಾಗಿ 8 ಅಂಕದ್ದು MCQ ಕ್ವಶನ್ಗಳನ್ನ ಕೇಳಲಾಗಿತ್ತು. ಮೊದಲನೇ ಪ್ರಶ್ನೆ ಏನ್ ಕೇಳಿದ್ರು ಅಂದ್ರೆ ಉಚಿತ ಶಬ್ದಕ ವಿಲೋಮ ಶಬ್ದ ಅಂತ ಕೇಳಿದ್ರು. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಬಿ ಅನುಚಿತ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಎರಡನ್ನ ನೋಡುವುದಾದ್ರೆ ನಿಮ್ನಲಿಖಿತ ಮೇ ಸೆ ಬಹುವಚನ ಶಬ್ದ ಅಂತ ಕೇಳಿದ್ರು. ಸೊ ಈಗಾಗಲೇ ಟ್ರಿಕ್ಸ್ ಅನ್ನ ಹೇಳಲಾಗಿತ್ತು. ಎ ಅಥವಾ ಎ ಅಥವಾ ಇಯಾ ಪ್ರತ್ಯಯ ಬಂತು ಅಂದ್ರೆ ಬಹುವಚನ ಶಬ್ದ ಆಗಿರ್ತದೆ ಅಂತ ಹೇಳಿ. ಸೊ ಇಲ್ಲಿ ಇಯಾ ಪ್ರತ್ಯಯವನ್ನು ಕೊಡಲಾಗಿದೆ. ಆಪ್ಷನ್ ಎ ಪ್ರತ್ಯಯ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಮೂರನ್ನ ನೋಡುವುದಾದ್ರೆ ಲೇಖಿಕಾ ಶಬ್ದಕ ಪುಲ್ಲಿಂಗ ರೂಪ ಅಂತ ಕೇಳಿದ್ರು. ಸೊ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಡಿ ಲೇಖಕ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ನಾಲ್ಕನ್ನು ನೋಡುವುದಾದ್ರೆ ಗಿರಣಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಅಂತ ಕೇಳಿದ್ರು. ಸೊ ಆಪ್ಷನ್ ಬಿ ಗಿರಾನ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ ಆಗಿರ್ತದೆ ಮಕ್ಕಳೇ. ಪ್ರಶ್ನೆ ಐದನ್ನ ನೋಡುವುದಾದ್ರೆ ಮೈ ಆಪ್ಕೆ ಲಿಯೇ ಕ್ಯಾ ಕರ್ ಸಕ್ತಾ ಹೂಂ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ. ಸೊ ಇದು ಪ್ರಶ್ನವಾಚಕ ಆಗಿರುವಂತಹ ಆಪ್ಷನ್ ಸಿ ಪ್ರಶ್ನವಾಚಕ, ಇದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 6 देखेंगे, ಏಕೈಕ ಶಬ್ದ ಮೇ ಸಂಧಿ है. ಸೊ ನಾನು ಟ್ರಿಕ್ ಈಗಾಗಲೇ ಹೇಳಿದೆ, ಅಗರ್ ऊपर दो मात्राएं आती हैं तो वह कौन सी होती है? ವೃದ್ಧಿ ಸಂಧಿ. ಆಪ್ಷನ್ ಎ ವೃದ್ಧಿ ಸಂಧಿ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಏಳನ್ನ ನೋಡುವುದಾದ್ರೆ ನಿಮ್ನಲಿಖಿತ ಮೇ ಸೆ ದ್ವಿಗು ಸಮಾಸ. ದ್ವಿಗು ಅಂದ್ರೆ ಸಂಖ್ಯೆಯನ್ನು ಸೂಚಿಸ್ತದೆ. ಸೊ ಇಲ್ಲಿ ಆಪ್ಷನ್ ಸಿ ಬಾರಹ ಮಾಸ. ಇಲ್ಲಿ ಬಾರ ಅನ್ನುವಂಥದ್ದು ಅಂಕಿ ಅಥವಾ ಸಂಖ್ಯೆಯನ್ನು ಸೂಚಿಸ್ತದೆ. ಸೊ ಬಾರ ಮಾಸ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಎಂಟನ್ನು ನೋಡುವುದಾದ್ರೆ ಯಹ ತೋ ಜಮೀನ್ ಪರ್ ಡ್ಯಾಶ್ ಡ್ಯಾಶ್ ಲೇಟಾ ಹೈ ಅಂತ ಇದೆ. ಸೊ ಆಪ್ಷನ್ ಬಿ ಜಮೀನ್ ಪರ್ ಎನ್ನುವಂಥದ್ದು ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಖ್ಯ ಪ್ರಶ್ನೆ 2 ಅನುರೂಪ ಪ್ರಶ್ನೆಗಳು ನೋಡುವುದಾದ್ರೆ ಜ್ಞಾನ ಕಾ ದೀಪ್, ಜ್ಞಾನ ಕಾ ದೀಪ್ ಅಂತ ಕೊಟ್ಟಿದ್ರು. ನ್ಯಾಯಕ ಎಸ್ ಕರೆಕ್ಟ್ ಸರಿಯಾಗಿರುವಂತಹ ಉತ್ತರ. ಪತಾಕ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಸೊ ಪ್ರಶ್ನೆ 10 ನೋಡುವುದಾದ್ರೆ ಮೇರಾ ಬಚ್ಪನ್ ಇದೊಂದು ಆತ್ಮಕಥಾ. ಸೊ ಈಗಾಗಲೇ ಹಲವಾರು ವಿಡಿಯೋಗಳಲ್ಲಿ ನಾನು ಇದನ್ನ ಡಿಸ್ಕಷನ್ ಮಾಡಿದ್ದೆ. ಸೊ ಇಮಾನ್ದಾರೋಂ ಕೆ ಸಮ್ಮೇಳನ ಮೇ ವ್ಯಂಗ್ಯ ರಚನಾ ಇದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 11 ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದ್ರು. ದಂಧೆ ಕಿ ಚಿಂತಾ ರೋಬೋಜೀತ್ ಕೋ ಅಂತ ಕೇಳಿದ್ರು. ಸಾಧುರಾಮ್ ಕಿ ಚಿಂತಾ ರೋಬೋನಿಲ್ ಔರ್ ರೋಬೋದೀಪ್ ಕೋ ಎನ್ನುವಂಥದ್ದು ಎರಡು ಹೆಸರುಗಳನ್ನ ಬರಿಬೇಕು ಮಕ್ಕಳೇ. प्रश्न 12 है मेजर कुमार। तो यहाँ पर मेजर का नाम दिया गया था और यहाँ पर ರಜ್ಜು ನೇತಾ, ರಜ್ಜು ನೇತಾ ಅಂದ್ರೆ ಯಾರು ಬಚೇಂದ್ರಿ ಪಾಲ್ ಜೊತೆಗೆ ಹಗ್ಗದ ಜೊತೆಗಾರರಾಗಿದ್ರು ಅಂತ. ಸೊ ಅಂಗದೋರ್ಜಿ ಇದು ಸರಿಯಾಗಿರುವಂತ ಉತ್ತರ. ಮುಖ್ಯ ಪ್ರಶ್ನೆ 3 ಒಂದು ವಾಕ್ಯದಲ್ಲಿ ಉತ್ತರಿಸಿ 4 ಪ್ರಶ್ನೆಗಳನ್ನು ಕೇಳಿದ್ರು. ಪ್ರಶ್ನೆ 13 ಲೇಖಕ್ ಪ್ರೇಮ್ಚಂದ್ ಜಿ ಕೋ ಕ್ಯಾ ನಜರ್ ಆಯೆ ಎನ್ನುವಂಥದ್ದು ಸರಿಯಾಗಿರುವಂತ ಉತ್ತರ. ಲೇಖಕ್ ಪ್ರೇಮ್ಚಂದ್ ಜಿ ಕೋ ರಂಗದಾರ್ ಗುಲಾಬಿ ಸೇಬ್ ನಜರ್ ಆಯಾ ಎನ್ನುವಂಥದ್ದು, ಇಲ್ಲಿ ಆಯಾ ಅಂತ ಮಾಡ್ಕೊಳ್ಳಿ, ಆಯಾ ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 14 ನೋಡುವುದಾದ್ರೆ ಲೇಖಕ್ ಪಹನ್ನೆ ಕೆ ಕಪಡೆ ಕಹಾ ದಬಾಕರ್ ಸೋಯ್ ಎನ್ನುವಂಥದ್ದು. ಸೊ ಈಗಾಗಲೇ ನಾವು ಡಿಸ್ಕಷನ್ ಮಾಡಿದ್ವಿ. ಲೇಖಕ್ ಪಹನ್ನೆ ಕೆ ಕಪಡೆ ಸಿರಹಾನೆ ದಬಾಕರ್ ಸೋಯ್ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 15 ನೋಡುವುದಾದ್ರೆ ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ್ ಧನ್ಯ ಅಂತ ಕೇಳಿದ್ರು. ಈಗಾಗಲೇ ಡಿಸ್ಕಷನ್ ಮಾಡಿದ್ವಿ. ಸಮಯ ಭಗವಾನ್ ಕಾ ಅಥವಾ ಈಶ್ ಕಾ ಅಥವಾ ಈಶ್ವರ್, ಇದರಲ್ಲಿ ಮೂರರಲ್ಲಿ ಯಾವ್ದಾದ್ರು ಒಂದು ಬರೆದ್ರು ಕೂಡ ನಮಗೆ ಸರಿಯಾಗಿರುವಂತಹ ಅಂಕಗಳು ಸಿಗ್ತವೆ.
ಸಮಯ ಭಗವಾನ್ ಕಾ ದಿಯಾ ಹುವಾ ಅನುಪಮ್ ಧನ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 16, ಯಶೋಧ ಕಿಸ್ಕಿ ಕಸಂ ಖಾತಿ ಎನ್ನುವಂತ ಪ್ರಶ್ನೆ ಕೇಳಲಾಗಿತ್ತು. ಸರಿಯಾಗಿರುವಂತಹ ಉತ್ತರ ಯಶೋಧ ಗೋಧನ್ ಅಥವಾ ಗಾಯ ಅಂತ ಬರೆದ್ರು ಕೂಡ ಸರಿಯಾಗಿರುವಂತಹ ಉತ್ತರ. ಯಶೋಧ ಗೋಧನ್ ಕಿ ಕಸಂ ಖಾತಿ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಸೊ ಮಕ್ಕಳು, ಇಲ್ಲಿವರೆಗೆ 16 ಅಂಕಗಳ ಒಂದು 16 ಪ್ರಶ್ನೆಗಳು ಡಿಸ್ಕಷನ್ ಮಾಡಿದೀವಿ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಾವು ಉಳಿದಿರುವಂತಹ ಎಲ್ಲ ಕೀ ಆನ್ಸರ್ಗಳನ್ನ ಬಿಡ್ತಾ ಇರ್ತೀವಿ. ಸೊ ತಪ್ಪದೇ Jakar Academy ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.